ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ನಾವು ದುಡಿದಂಥ ಕೆಲಸಗಳು, ನಾವು ಮಾಡಿದಂಥ ಕೆಲಸಗಳನ್ನು ಆಗಾಗ ಮೆಲುಕು ಹಾಕುವಂಥ ಕೆಲವೊಂದು ಸಂದರ್ಭಗಳು ನಮಗೆ ಸಾಮಾಜಿಕ ಜಾಲತಾಣ ಎಚ್ಚರಗೊಳಿಸ್ತದೆ. ಯಾಕಂದರೆ ಯಾವ ವ್ಯಕ್ತಿ ದುಡಿದಿರ್ತಾನ ಪ್ರಾಮಾಣಿಕವಾಗಿ, ಆ ವ್ಯಕ್ತಿಗೆ ಹಂಚಿಕೊಂಡಂಥ ಕೆಲವೊಂದು ವಿಚಾರಗಳನ್ನು ಸಾಮಾಜಿಕ ಜಾಲತಾಣ ಆಗಾಗ ನೆನಪಿಸಿ ನಮ್ಮ ದುಡಿಮೆಯನ್ನು, ನಮ್ಮ ಹಿನ್ನೆಲೆಯನ್ನು ಮತ್ತು ನಮ್ಮ ಹಿಂದಿನ ವಿಚಾರಗಳನ್ನು ಮತ್ತೆ ಮರುಕಳಿಸಿ ನಮಗೆ ಒಂದು ಸ್ಫೂರ್ತಿಯಾಗಿ ಅದು ಹೊರಹೊಮ್ಮುತ್ತದೆ. ಯಾಕಂದರೆ ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಮೊನ್ನೆ ಒಂದು ವಿಚಾರ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಚಾರ ಬಂತು. ಹಿಂದೆ ಮಾಡಿದಂಥ ಒಂದು ವರದಿ, ಅಂದರೆ ಒಂದು ಪೋಸ್ಟರ್. ಏನು ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು 2016ರಲ್ಲಿ ಡಿಸೆಂಬರ್ 16ರಂದು 2016 ಇಲ್ಲಿ ಬೆಂಗಳೂರಿನ 18ರಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಇಟ್ಕೊಳ್ಳೋದ ಪೂರ್ವಭಾವಿಯಾಗಿ ಡಿಸೆಂಬರ್ 16 ಬೆಂಗಳೂರು ಚಲೋ ಅಂತಕ್ಕಂಥ ಒಂದು ಹೋರಾಟದ ಒಂದು ಪಾಂಪ್ಲೆಟ್ಸ್, ಒಂದು ಹ್ಯಾಂಡ್ಬಿಲ್ಲನ್ನು ನನ್ನ ಗಮನಕ್ಕೆ ಬಂತು. ಆ ವಿಚಾರವಾಗಿ ಹಂಚ್ಕೊಳ್ಬೇಕಂತೇಳಿ ಇವತ್ತು ಒಂದು ವರದಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ, ನಾನು ಹೋರಾಟ ಮಾಡಿದ್ದೀನಿ, ಸುಮಾರು ಹೋರಾಟಗಳು ಮಾಡ್ತಾ ಬರ್ತಾ ಇದ್ದೀನಿ ಮತ್ತು ಅಂಗವಿಕಲರಿಗೆ ದುಡಿತಾ ಇದ್ದೀನಿ ಅಂತಕ್ಕಂಥ ವಿಚಾರ ಹೇಳ್ತಾ ಇರ್ತೀನಲ್ಲ. ಮತ್ತು ಸುಮಾರು ಸಲ ನಾನು ನಮ್ಮ ಸ್ನೇಹಿತರು ಹೇಳ್ತಾರೆ, ಸರ್ ನಿಮಗೆ ಸ್ಟೇಟ್ ಅವಾರ್ಡ್ ಆಗಿಲ್ಲನ್ರಿ ಅಂತ ಕೆಲವೊಬ್ರು ಹಂಚ್ಕೊಂಡ್ರು. ನನಗೆ ಸ್ಟೇಟ್ ಅವಾರ್ಡ್ ರಾಜ್ಯ ಪ್ರಶಸ್ತಿಯಾಗಿ 2013ರಲ್ಲಿ ರಾಜ್ಯ ಪ್ರಶಸ್ತಿಯಾಗಿದೆ. ಬಟ್ ನಾನು ಅದು ಎಲ್ಲಿ ಹೇಳ್ಕೊಳ್ಳಲ್ಲ. ಕಾರಣ ಅಂದರೆ ಅದರಿಂದ ಏನು ದೊಡ್ಡ ಏನು ಗನಂದಾರಿ ಕೆಲಸ ಇಲ್ಲ. ಹೋರಾಟ ಮಾಡೋದು, ದುಡಿಮೆ ಮಾಡ್ತಾಯಿದ್ರೆ ಪ್ರಶಸ್ತಿಗಳನ್ನು ತಾನಾಗಿ ಬರಬೇಕು. ಎಲ್ಲಿ ಹೋಗಿ ರಾಜಕೀಯ ಇನ್ಫ್ಲುಯೆನ್ಸ್ ಹಚ್ಚಿ, ಯಾರ್ದೋ ಲೆಟ್ರ್ ಹಚ್ಚಿ, ಯಾರ್ದೋ ಇನ್ಫ್ಲುಯೆನ್ಸ್ ಮೂಲಕ ರಾಜ್ಯ ಪ್ರಶಸ್ತಿ ಅಥವಾ ಯಾವುದೋ ಪ್ರಶಸ್ತಿ ಪಡೆಯೋದಲ್ಲ. ಅದು ಪ್ರಾಮಾಣಿಕವಾಗಿ ಪಡೆದಂಥ ಒಂದು ನನ್ನ ರಾಜ್ಯ ಪ್ರಶಸ್ತಿ 2013ರಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಸಿಕ್ತು. ಅದು ಇರಲಿ ಒಂದು ಕಡೆ. ಯಾಕಂದ್ರೆ ದುಡಿಯೋ ಮನುಷ್ಯ ದುಡಿತಾ ಇದ್ದರೆ ಸರ್ಕಾರ ಆಗಲಿ ಸಮಾಜ ಆಗಲಿ ತಾನಾಗಿ ಗುರುತಿಸ್ತದೆ ಅನ್ನೋ ವಿಚಾರ ಹೇಳಿ ಈ ಒಂದು ವರದಿ ತಮಗೆ ಹಂಚ್ಕೋತಾ ಇದ್ದೀನಿ. 2016ರಲ್ಲಿ ಡಿಸೆಂಬರ್ 16ರಿಂದ 16 ಇಲ್ಲಿ ಬೆಂಗಳೂರಿಂದ, ಕಲಬುರಗಿಯಿಂದ ಬಿಟ್ಟು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಹೋರಾಟ ಇಟ್ಕೊಂಡಿದ್ದು. ಆ ಹೋರಾಟಕ್ಕೆ ತಯಾರಿ ಮಾಡಿದಂಥ ಒಂದು ಹ್ಯಾಂಡ್ಬಿಲ್. ಆ ಹ್ಯಾಂಡ್ಬಿಲ್ ಬಂದ ತಕ್ಷಣ ನನಗೊಂಥರ ಏನಾಯಿತು ಅಂದರೆ, ನಾನು ಎಷ್ಟು ಕೆಲಸ ಮಾಡಿದ್ದೀನಲ್ಲ, ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ನೆನಪು ಮಾಡ್ತಕ್ಕಂಥ ಸಾಮಾಜಿಕ ಜಾಲತಾಣಕ್ಕೆ ನಾನು ಋಣಿಯಾಗಿರ್ತೀನಿ. ಯಾಕಂದ್ರೆ ಆ ಟೈಮ್ನಲ್ಲಿ ಒಂದು ಸಂಘಟನೆ ಕಟ್ಕೊಂಡು, ನಮಗೆಲ್ಲ ಗೊತ್ತಿದೆ, ರಾಜ್ಯ ವಿಕಲಚೇತನರ ನಿರುದ್ಯೋಗಿ ವಿಕಲಚೇತನರ ಸಂಘರ್ಷ ಸಮಿತಿ ಅಂತಕ್ಕಂಥ ಒಂದು ಸಂಘಟನೆ ಕಟ್ಕೊಂಡೆವು. ಇಲ್ಲಿ ಕಲಬುರಗಿಯಲ್ಲಿ ಯಾರೋ ಒಬ್ಬರನ್ನ ಮುಂದಾಳತ್ವ ವಹಿಸದಲ್ಲಿ ಕಟ್ಕೊಂಡೆವು. ಆ ಕಟ್ಕೊಂಡಂಥ ಸಂಘಟನೆಯನ್ನು ಬೆಳೆಸ್ದೆವು, ಸುಮಾರು ವರ್ಷಗಳಿಂದ ಬೆಳೆಸ್ದೆವು. ಸುಮಾರು ಕಲಬುರಗಿಯಲ್ಲಿ ಸುಮಾರು ಆ ಒಂದು ಸಂಘಟನೆ ಮೂಲಕ ಹೋರಾಟಗಳು ಸಹಿತ ಮಾಡಿದೆವು. ಮತ್ತು ಇಲಾಖೆಯ ಕಚೇರಿಯನ್ನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸ್ಥಳಾಂತರಿಸಬೇಕಂತೇಳಿ ನಗರದ ತಿಮ್ಮಾಪುರಿ ಸರ್ಕಲಲ್ಲಿ ಹೋರಾಟ ಮಾಡಿ, ಅದು ಸಹಿತ ನಮ್ಮ ಎಲ್ಲ 22 ಜನರ ಮೇಲೆ ಕೇಸ್ ಹಾಕ್ಕೊಂಡು ಕೋರ್ಟು ತಿರುಗಾಡಿದೆವು. ಇವೆಲ್ಲ ಘಟನೆಗಳು ನಮ್ಮ ಸಾಮಾಜಿಕ ಕೆಲಸದಲ್ಲಿ ಅವೆಲ್ಲ ನೆನಪಿಸ್ತವೆ. ಹಾಗಾಗಿ ನಿನ್ನೆ ಒಂದು ಆ ಪೋಸ್ಟರ್ ನಮ್ಮ ಪರದೆ ಮೇಲೆ ತೋರಿಸ್ತೀವಿ. ಈ ಸಂಘಟನೆ ಯಾಕೆ ಹೇಳ್ಕೊತಾ ಇದ್ದೀನಿ ಅಂದರೆ, ನಾವು ಕಟ್ಟಿರೋ ಸಂಘಟನೆ ನಮಗೆ ಒಂದು ದಿವಸ ಉರ್ಲಾಗ್ತದಂತ ನಾವು ಎಂದೂ ಅನ್ಕೊಳ್ಳಲ್ಲ. ಯಾಕಂದ್ರೆ ಇದೇ ಸಂಘಟನೆನೇ ನನ್ನ ಕೆಲಸಕ್ಕೆ ಹೋಗೋಕ್ಕೆ ಒಂದು ಉರ್ಲಾಗಿದ್ದನ್ನು ತಮ್ಮ ಗಮನಕ್ಕೆ ಹಂಚ್ಕೋತಾ ಇದ್ದೀನಿ. ಯಾಕಂದರೆ ಈ ಸಂಘಟನೆ ಕಟ್ಟಿ ಬೆಳೆಸಿ ದೊಡ್ಡವರಾಗಿ ಮಾಡಿ ಮುಂದೊಂದು ದಿನ ಆ ದೊಡ್ಡವರು ಅನ್ಸ್ಕೊಂಡವರೇ ಇಲಾಖೆಗೊಂದು ಕಂಪ್ಲೇಂಟ್ ಮಾಡ್ತಾರೆ, ಒಂದು ದೂರು ಸಲ್ಲಿಸ್ತಾರೆ. ಯಾಕಂತಂದ್ರೆ ಜಿಲ್ಲೆಯಲ್ಲಿ MRW ಆಗ್ತಕ್ಕಂಥವ್ರು ಏನೇನೋ ಮಾಡ್ತಾರೆ ಅನ್ನೋ ವಿಚಾರ ಇಟ್ಕೊಂಡು ಇಲಾಖೆಗೊಂದು ದೂರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆ ಅರ್ಜಿ ನನ್ನ ತೆಗೆದಂಥ ಕೆಲಸದ ಒಂದು ಅರ್ಜಿ, ಆ ಒಂದು ಲೆಟ್ರಲ್ಲಿ, ಪತ್ರದಲ್ಲಿ ಆ ಉಲ್ಲೇಖ ಆ ಸಂಘಟನೆ ಹೆಸರಿದೆ. ಆ ಸಂಘಟನೆ ತಮಗೆಲ್ಲ ಗೊತ್ತಿದೆ, ಅಂದ್ರೆ ರಾಜ್ಯ ವಿಕಲಚೇತನರ ನಿರುದ್ಯೋಗಿ ವಿಕಲಚೇತನರ ಸಂಘರ್ಷ ಸಮಿತಿ ಅಂತಕ್ಕಂಥದ್ದು. ಈ ಒಂದು ವಿಚಾರ ಯಾಕೆ ಹೇಳ್ತಿದೆ ಅಂದರೆ, ನಾವು ಏನೋ ಮಾಡ್ತೀವಿ, ಯಾರನ್ನೋ ಏನೋ ಮಾಡ್ಕೊಂಡು ಬೆನ್ನತ್ತಿ ಹೋಗಿರ್ತೀವಿ. ಮುಂದೊಂದು ದಿನ ಆ ಬೆನ್ನತ್ತಿ ಹೋದಾಗ ಆಗಂಥ ಘಟನೆಗಳು ಯಾರೂ ಕನಸ್ಕೊಂಡಿರಲ್ಲ, ನಮಗೆ ಇದು ಉರ್ಲಾಗ್ತದೆ ಅಂತೇಳಿ. ಆ ಉರ್ಲಾದಂಥ ಸಂಘಟನೆ ನನ್ನ ಕೆಲಸಕ್ಕೆ ಕಾರಣ, ಕೆಲಸ ತೆಗಿಯೋಲಕ್ಕೆ, ನಾನು ಕೆಲಸದಿಂದ ಹೊರಗೆ ಬರೋಕೆ ಮತ್ತು ನನ್ನ ಕೆಲಸಕ್ಕೆ ತೆಗಿಲಕ್ಕೆ ಕಾರಣ ಇದ್ದು ಆ ಒಂದು ಸಂಘಟನೆ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಈ ವಿಚಾರ. ಯಾಕಂತಂದರೆ ನಾವು ಯಾರನ್ನೋ ಏನೋ ಮಾಡೋಕ್ಕೆ ಹೋಗ್ತೀವಿ, ಬೆಳೆಸ್ತೀವಿ, ಮುಂದೊಂದು ದಿನ ಅವರಿಂದ ನಾವು ಅನುಭವಿಸ್ತಕ್ಕಂಥ ಕೆಲವೊಂದು ಕಹಿ ಅನುಭವಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಬೇಕಂತೇಳಿ ಈ ವರದಿ ಮಾಡಿದ್ದೀನಿ. ದಯವಿಟ್ಟು ರಾಜ್ಯದ ವಿಶೇಷಚೇತನರು, ಅನೇಕ ಸಂಘಟಕರು, ನಾವು ಇಡೋ ಹೆಜ್ಜೆ ಎಚ್ಚರದಿಂದಿರಬೇಕು ಮತ್ತು ನಾವು ಇಡೋ ಹೆಜ್ಜೆ ಬಹಳ ವಿಚಾರ ಮಾಡಿ, ಹಿಂದ ಮುಂದ ವಿಚಾರ ಮಾಡಿ ಇಡಬೇಕು. ಯಾಕಂತಂದ್ರೆ ಈಗಾಗಲೇ ಅನುಭವಿಸ್ತಕ್ಕಂಥ ವ್ಯಕ್ತಿ ನಾನು. ಹಾಗಾಗಿ ಮುಂದಿನ ದಿನ ಕೆಲವೊಂದು ವಿಚಾರದಲ್ಲಿ ತಾವು ಮೋಸ ಹೋಗಬಾರ್ದು ಮತ್ತು ತಮಗೂ ತೊಂದರೆ ಆಗಬಾರ್ದು. ಯಾರನ್ನೋ ನಂಬಿ ಬೆನ್ನತ್ತೋದ್ರಿಂದ ಅನುಭವಿಸ್ತಕ್ಕಂಥ ತೊಂದರೆಗಳು ತಮಗೂ ಆಗಬಾರ್ದು ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ವರದಿ ಮೂಲಕ ತಮ್ಮೆಲ್ಲರಲ್ಲಿ ಗಮನಕ್ಕೆ ತರ್ತಾ ಇದ್ದೀನಿ. ಯಾಕಂದ್ರೆ ನಾವು ಮಾಡೋ ಕೆಲಸ ನಿಯತ್ತಾಗಿದ್ದರೂ ಸಹಿತ ಅಲ್ಲಿ ಯಾರನ್ನೋ ಕಟ್ಕೊಂಡು ಹೋಗಿರ್ತೀವಲ್ಲ, ಅವ್ರ ಬಳಿ ನಿಯತ್ತಿರ್ಬೇಕಲ್ಲ. ಆ ನಿಯತ್ತು ಇದ್ದಾಗ ಮಾತ್ರ ಜೊತೆಗೆ ಕೈ ಕೈ ಕಲಿಸಿದಾಗ ನಾವು ಸಹಿತ ಬೆಳಿತೀವಿ. ಆದ್ರೆ ಬೆಳೆದವರು ಬೆಳೆದವರನ್ನೇ ತುಳಿತಕ್ಕಂಥ ಈ ಒಂದು ಪಾಪಿ ಪ್ರಪಂಚದಲ್ಲಿ ಮೊನ್ನೆ ನಾನು ಸಾಮಾಜಿಕ ಜಾಲತಾಣದಲ್ಲಿ ಇದನ್ನೇ ಹಾಕಿದ್ದೀನಿ. ಏನು ಬೆಳೆದವರು ಆ ಬೆಳೆದವರನ್ನು ಬೆಳೆದವರು ತುಳಿಯೋದು ಈಗ ಪ್ರಸ್ತುತ ಸಮಾಜದಲ್ಲಿ ಭಾಳ ಕಾಣ್ತಾ ಇರ್ತೀವಿ. ಅದಕ್ಕೆ ನಾವು ಯಾರನ್ನ ಬೆಳೆಸ್ತೀವಲ್ಲ, ಬೆಳೆಸೋದಕ್ಕಿಂತ ಮುಂಚೆ ನಾವು ಎಚ್ಚರದಿಂದ ಹೆಜ್ಜೆ ಇಡಬೇಕು. ಅದಕ್ಕಾಗಿ ನಾವು ಹೇಳಿರೋ ವಿಚಾರ, ಈ ವರದಿಯಲ್ಲಿ ಹೇಳಿರೋ ವಿಚಾರ ತಾವು ಹೇಗೆ ಸ್ವೀಕಾರ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಸ್ವೀಕಾರ ಮಾಡ್ತಕ್ಕಂಥ ವಿಚಾರ ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಾನು ಹೇಳುವಂಥ, ನಾನು ಅನುಭವಿಸಿದ ಅನುಭವವನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದಕ್ಕೆ ಇದರಲ್ಲಿ ಯಾರ ಬಗ್ಗೆನೂ ಕೆಟ್ಟದಂತ ಹೇಳ್ತಾ ಇಲ್ಲ. ಬಟ್ ಯಾವುದೋ ಒಂದು ಮಾಡ್ತಿರ್ತೀವಲ್ಲ, ಆ ಮಾಡಿದ ಒಂದು ಹೋರಾಟ ಮತ್ತು ಒಂದು ಕೆಲಸದಿಂದ ಅದು ನಮಗೆ ಕುತ್ತಾಗಿ ಬರಬಾರ್ದು ಅನ್ನೋ ವಿಚಾರವಾಗಿ ತಮ್ಮ ಜೊತೆಗೆ ಈ ಒಂದು ವರದಿ ಹಂಚ್ಕೊಂಡಿದ್ದೀನಿ. ಯಾಕಂತಂದ್ರೆ ನಂಬಿ ನಾವು ಯಾರನ್ನೋ ಬೆನ್ನತ್ತೀವಲ್ಲ, ಅವರೇ ನಮಗೆ ಮುಂದೊಂದು ದಿನ ಕುತ್ತಾಗಿ ಪರಿವರ್ತನೆ ಆಗ್ಬೋದು. ಅದಕ್ಕೆ ದಯವಿಟ್ಟು ಈ ವಿಚಾರ ಯಾರೂ ಅನ್ಯಥಾ ಭಾವಿಸಬಾರ್ದು ಮತ್ತು ಯಾರ ವಿರುದ್ಧನೂ ನಾನಿಲ್ಲಿ ಹೇಳ್ತಾ ಇಲ್ಲ. ಯಾಕಂದರೆ ಅನುಭವಿಸಿದ ಅನುಭವವನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇಲ್ಲಿ ಅನ್ಯಥಾ ಭಾವಿಸಬಾರ್ದು, ಯಾರ ಬಗ್ಗೆನೂ ಕೆಟ್ಟದಾಗಿ ಹೇಳ್ತಾ ಇಲ್ಲ. ನಾನು ಅನುಭವಿಸಿದಂಥ ಅನುಭವ ತಮಗೆ ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಈ ವರದಿ ಯಾರ ಪರವಾಗಿ ಯಾರ ವಿರುದ್ಧವಾಗಿಯೂ ಅಲ್ಲ ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.